ಸ್ನೇಹಿತರೆ ನಮಸ್ಕಾರ. ನಾವಿಲ್ಲಿ ದಾವಣಗೆರೆಯಲ್ಲಿ ಏನು ಆ, ಬೀಜೋತ್ಸವ ನಡೀತಿದೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇಲ್ಲಿ ಎಸ್ ಆರ್ ಕ್ಯಾಟರ್ಸ್ ಅಂತ ಹೇಳ್ಬಿಟ್ಟು ಕೆಲವೊಂದು ಹೋಮ್ ಮೇಡ್ ಪ್ರಾಡಕ್ಟ್ಗಳಿದಾವೆ. ಮೇಡಮ್ ಪರಿಚಯ ಮಾಡ್ಕೊಂಡು ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ನಿಮ್ದು ಹೆಸರು ಪರಿಚಯ ಮಾಡ್ಕೊಂಡು ಯಾವಾಗಲಿಂದ ಮಾಡ್ತಿದ್ರೆ, ಏನೇನ್ ಪ್ರಾಡಕ್ಟ್ ಸಿಗುತ್ತೆ, ಯಾ ಏನಕ್ಕೋಸ್ಕರ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ, ಆ, ಅಂದ್ರೆ ಏನ್ ಸ್ಪೆಷಲ್ ಬೇರೆ ಹೊರಗಡೆ ಸಿಗತ್ತೋ ಇದಕ್ಕೂ ಮಾಹಿತಿ ಕೊಡ್ರಿ.
ಸರ್, ನನ್ನ ಹೆಸರು ರೇವತಿ ಅಡಿಗ ಅಂತ.
ಓಕೆ.
ಪ್ರಾಪರ್ ನಾವು ಅಂದರೆ ಮೂಲತಃ ಉಡುಪಿಯವರು, ಇರೋದಿಲ್ಲೇ ದಾವಣಗೆರೆಯಲ್ಲಿ sir.
ಹಾ ಹಾ Okay.
S R caterers ಅಂತ ಹೇಳಿ ಒಂದು ಸಣ್ಣದಾಗಿ ಮನೆಯಲ್ಲೇ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಮಾಡ್ತೀನಿ.
ಹಾಂ
pickles, ಪೌಡರ್ಸು, ಸಣ್ಣ ಪುಟ್ಟ ಫಂಕ್ಷನ್ಗಳದ್ದು ಆರ್ಡರ್ಸ್ ತೊಗೋತೀನಿ.
ಹ್ಮ್ ಹ್ಮ್ ಓಕೆ
ಮೇಯ್ನು ಪಿಕಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀನಿ.
ಓಕೆ
ಎಂಟರಿಂದ ಹತ್ತು ವೆರೈಟಿ ಉಪ್ಪಿನಕಾಯಿಗಳು ಮಾಡ್ತೀನಿ, ಒಂದು ಹತ್ತು ವೆರೈಟಿ ಪುಡಿಗಳೆಲ್ಲ ಮಾಡ್ತೀನಿ.
ಹಾಂ ಓಕೆ ಮೇಡಮ್ ಇದು ಓಕೆ
ಯಾವುದೂ ಪ್ರಿಸರ್ವೇಟಿವ್ ಇಲ್ದಂಗೆ ಮಾಡ್ತೀವಿ, ಅದು ಮೇನ್ ಗೋಲು. ನಾನು ಇದು ಮಾಡ್ಲಿಕ್ಕೆ ಶುರು ಮಾಡಿ ಎಂಟು ಹತ್ತು ವರ್ಷ ಆಯಿತು ಸರ್.
ಓಕೆ.
ಎಲ್ಲ ಥರ ಪಿಕಲ್ಸ್ಗಳಲ್ಲಿ ಒಂದು ಹತ್ತು ವೆರೈಟಿ ಮಾಡ್ತೀನಿ.
ಓಕೆ.
ಮಸಾಲೆ ಪುಡಿಗಳು ಒಂದು ಎಂಟು ಹತ್ತು ವೆರೈಟಿ ಮಾಡ್ತೀನಿ.
ಹ್ಮ್
ಉಪ್ಪಿನಕಾಯಿಗೆ ನನಗೆ ಎನ್ಕರೇಜ್ಮೆಂಟು ನಮ್ಮ ತಾಯಿಯ ತಾಯಿ ನೇತ್ರಾವತಿ ಅಂತ ಹೇಳಿ, ಅವ್ರು ಮಾಡೋ ಥರ ಮಿಡಿ ಉಪ್ಪಿನಕಾಯಿ ಎಲ್ಲೂ ನಾವು ಹೊರಗಡೆ ತಿಂದಿಲ್ಲ.
ಓಕೆ. ಹ್ಮ್
ಅದಾದ್ಮೇಲೆ ನೆಲ್ಲಿಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಮಾವಿನಕಾಯಿ ಉಪ್ಪಿನಕಾಯಿ ಆಗ್ಬೋದು, ಸಿಹಿ ಉಪ್ಪಿನಕಾಯಿಗಳಾಗ್ಬೋದು, ಪ್ರತಿಯೊಂದು ನಾನು ಅವರಿಂದ ಕಲಿತೆ.
ಓಕೆ.
ಇನ್ನು ಮಸಾಲೆ ಪುಡಿಗಳಿಗೆಲ್ಲ ಎನ್ಕರೇಜ್ಮೆಂಟ್ ಮಾಡಿದ್ದು ನಮ್ಮ ತಂದೆ ಮತ್ತೆ ನಮ್ಮ ಮಾವ.
ಓಕೆ.
ಆಲ್ಮೋಸ್ಟ್ ಇದು ಎಸ್ ಆರ್ ಕ್ಯಾಟರರ್ಸ್ ಅನ್ನೋದು ಅವರಿಬ್ಬರ ಹೆಸರಲ್ಲೇ ಬಂದಂಗೆ.
ಹಾಂ
ಆ ಎಲ್ಲ ಕಷಾಯ ಪುಡಿ, ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ, ಮೆಂತೆ ಹಿಟ್ಟು. ಇದು ನೋಡಿ, ಇದೊಂದು ಹದಿನಾರು ಥರ ಬೇಳೆಕಾಳು ಹಾಕಿ ಮಾಡಿರೋದು.
ಓಕೆ.
ಬರೀ ಒಂದು ಬಿಸಿ ಅನ್ನಕ್ಕೆ ಉಪ್ಪು ತುಪ್ಪ ಹಾಕಿ ಕಲ್ಸ್ಕೊಂಡು ತಿಂದ್ರು ಆಗತ್ತೆ. ಕಷಾಯ ಪುಡಿನೂ ತುಂಬಾ ಚೆನ್ನಾಗ್ ಬರತ್ತೆ.
ಹ್ಮ್
ಇದು ಓಪನ್ ದೋಸೆ ಪುಡಿ, ಇನ್ಸ್ಟೆಂಟ್ ಪುಳಿಯೋಗರೆ ಅದು ಅಷ್ಟೇ. ಈ ಹಾಸ್ಟೆಲ್ ಅಲ್ಲಿ ಇದ್ದವ್ರಿಗೆಲ್ಲ ಅನ್ನ ಇತ್ತು ಅಂದ್ರೆ ಹಾಕೊಂಡ್ ಕಲ್ಸ್ಕೊಂಡ್ ತಿನ್ಬೋದು.
ಓಕೆ.
ಮ್ಯಾಂಗೋ ಜಾಮ್ ಇದೆ, ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡಿರೋದು.
ಓಕೆ. ಹ್ಮ್
ಅದು ಮಾವಿನಕಾಯಿ ತೊಕ್ಕು ಬರತ್ತೆ. ಹಲಸಿನಕಾಯಿ ಹಪ್ಪಳ, ಹಲಸಿನಕಾಯಿ ಹಪ್ಪಳ ಎಲ್ಲ ಅಜ್ಜಿಯಿಂದಾನೇ ಕಲ್ತಿದ್ದು ಹೇಗ್ ಮಾಡೋದು ಏನು ಅಂತ ಹೇಳಿ.
ಓಕೆ.
ಫ್ರೆಶ್ ಅಪ್ಪೆಮಿಡಿ ಉಪ್ಪಿನಕಾಯಿ, ಮಾವಿನಕಾಯಿ ಶುಂಠಿ ತೊಕ್ಕು ಪ್ರತಿಯೊಂದು ಮನೇಲೇ ಮಾಡಿರೋದು. ನೀವು ಹೊರಗಡೆ ಎಲ್ಲೇ ಹೋದ್ರು ಡಬ್ಬಿ ಓಪನ್ ಮಾಡಿದ್ರೆ ಡಬ್ಬಿ ತುಂಬಾ ಎಣ್ಣೆ ತುಂಬಿಟ್ಟಿರ್ತಾರೆ.
ಹ್ಮ್ ಓಕೆ.
ನಮ್ಮ pickles ಅಲ್ಲಿ ಯಾವುದಕ್ಕೂ ಎಣ್ಣೆ ಇರಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿರ್ತೀವಿ, ತುಂಬಾ ಉಪ್ಪು ಹಾಕಿರಲ್ಲ.
ಓಕೆ.
ಮತ್ತೆ ವಿನೆಗರ್ ಯೂಸ್ ಮಾಡಲ್ಲ.
ಹ್ಮ್ ಹ್ಮ್
ಉಪ್ಪಿನಕಾಯಿಗಳಿಗೆಲ್ಲ ಎರಡರಿಂದ ಮೂರು ವರ್ಷ ವ್ಯಾರಂಟಿ ಕೊಡ್ತೀನಿ ಸರ್.
ಓಕೆ.
ತುಂಬಾ ಚೆನ್ನಾಗ್ ಬರುತ್ತೆ. ಮನೇಲೆ ಮಸಾಲೆ ಎಲ್ಲ ಕುಡ್ಸಿ ಪುಡಿ ಮಾಡ್ಸಿರ್ತೀವಿ, ಯಾವುದು ರೆಡಿಮೇಡ್ ಇರಲ್ಲ.
ಓಕೆ, ಪ್ರಿಸರ್ವೇಟಿವ್ ಅಂತ ಹೇಳ್ಬಿಟ್ಟು ಯಾವುದೇ ಕೆಮಿಕಲ್ ಆ ಥರ ಏನು ಬಳಸಲ್ಲ.
ಪ್ರಿಸರ್ವೇಟಿವ್ ಏನು ಹಾಕಲ್ಲ ಸರ್. ಎಲ್ಲ ಹೇಗೆ ಅವಾಗಿನ ಕಾಲದಲ್ಲಿ ಹೇಗ್ ಮಾಡ್ತಿದ್ರಲ್ಲ, ಎಲ್ಲ ಒಂದು ಒಂದೂವರೆ ತಿಂಗಳು ಪ್ರೊಸೀಜರ್ ಇಟ್ಕೊಂಡು ನಿಧಾನಕ್ಕೆ ಮಾಡಿರೋದು ಬಿಟ್ರೆ ಯಾವುದು ಇನ್ಸ್ಟೆಂಟ್ ಫುಡ್ ಎಲ್ಲ ಇನ್ಸ್ಟೆಂಟ್ ಆಗಿ ತಿನ್ನೋದಲ್ಲ.
ಹಾಂ ಹಾಂ ಓಕೆ. ಹ್ಮ್
ಯಾವುದು ಹಾಳಾಗುತ್ತೆ ಮಾಡತ್ತೆ ಅನ್ನೋದಿಲ್ಲ. ಉಪ್ಪಿನಕಾಯಿಗಳು ಅದೇ ಹೇಳಿದ್ನಲ್ಲ, ಮಾವಿನ ಮಿಡಿ ಆಗ್ಬೋದು, ನೆಲ್ಲಿಕಾಯಿ ಆಗ್ಬೋದು, ಮಾವಿನಕಾಯಿ ಆಗ್ಬೋದು, ಎಲ್ಲವೂ ಎರಡರಿಂದ ಮೂರು ವರ್ಷ ಫ್ರಿಜ್ಜಲ್ಲೂ ಇಡಬೇಡಿ ಅಂತೀನಿ ನಾನು.
ಓಕೆ.
ಫ್ರಿಜ್ಜಲ್ಲಿ ಇಡೋದ್ರಿಂದ ಅದ್ರಲ್ಲಿರೋದು ಏನು ಮೆಡಿಸಿನಲ್ ವ್ಯಾಲ್ಯೂ ಅನ್ನೋದು ಇರುತ್ತಲ್ಲ, ಅದು ಹೋಗ್ಬಿಡುತ್ತೆ.
ಹ್ಮ್ ಓಕೆ.
ಅದೇ ಎರಳೆಕಾಯಿ ಉಪ್ಪಿನಕಾಯಿ ಎಲ್ಲ ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ತಿನ್ನೋರು. ಜ್ವರ ಬಂದ್ರೆ, ಹೊಟ್ಟೆ ಸರಿ ಇಲ್ಲ ಅಂತಂದ್ರೆ ಉಪ್ಪಿನಕಾಯಿಗಳಲ್ಲೂ ಮೆಡಿಸನಲ್ ಪವರ್ ಇದೆ, ಮೆಡಿಸನ್ ಯೂಸ್ ಮಾಡೋರು.
ಹ್ಮ್ ಹ್ಮ್
ಇವಾಗ ಏನಂತಾರೆ, ಮನೇಲಿ ಮಾಡಕ್ ಟೈಮ್ ಇಲ್ಲ ಅಂತಾರೆ, ಅಂಗಡಿಯಿಂದ ತಂದು ತಿಂತಾರೆ.
ಓಕೆ ಹ್ಮ್
ಒಂದೇ ವಿನಿಗರ್ ಇರುತ್ತೆ, ಇಲ್ಲ ಉಪ್ಪು ಜಾಸ್ತಿ ಹಾಕಿರ್ತಾರೆ, ಇಲ್ಲ ಒಂದಷ್ಟು ಎಣ್ಣೆ ಹಾಕಿರ್ತಾರೆ ಹಾಳಾಗಬಾರ್ದು ಅಂತ.
ಓಕೆ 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 ಮೇಡಮ್, ನಿಮ್ಮದು ಅಂಗಡಿನ ಅಥವಾ ಮನೇಲೇ ಎಲ್ಲ ರೆಡಿ ಮಾಡಿಕೊಡ್ತೀರಾ?
ಇದಾವ್ ಮೂರು ಇಲ್ಲ ಸರ್.
ಯಾವ ಥರ ಬಿಸ್ನೆಸ್ಸು ರನ್ ಆಗ್ತಾಯಿದೆ?
ಸರ್ ಆಕ್ಚುಲಿ ಹಾಬಿ ಅಂತ ಶುರು ಮಾಡಿದ್ದು. ಈಗ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿಗೆ ಹಿಂಗೆ ಹಿಂಗ್ ಪರಿಚಯ ಇದ್ದವರು, ಆರ್ಗನೈಸರ್ಸ್ ಯಾರು ಇದ್ದು ಆಫರ್ ಮಾಡಿ ಸ್ಟಾಲ್ ಹಾಕಿ ಬನ್ನಿ ಅಂತಂದ್ರೆ ಸ್ಟಾಲ್ ಹಾಕಿ ಮಾಡ್ಕೊಡ್ತೀನಿ.
ಓಕೆ ಹಾಂ ಹಾಂ ಓಕೆ ಓಕೆ
ಮುಂಚೆಗೆ ಏನಾದ್ರು ಫೋನ್ ಮಾಡಿ ಈಗ ಒಂದ್ ವಾರ ಇದ್ದಂಗೆ ಇನ್ಫಾರ್ಮ್ ಮಾಡಿದ್ರೆ ಆರ್ಡರ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಓಕೆ, ಇದು ಪ್ರಾಡಕ್ಟ್ಗಳಿಗೆ ರಾ ಮೆಟೀರಿಯಲ್ ಎಲ್ಲ ಯಾವ ಥರ ಪರ್ಚೇಸ್ ಮಾಡ್ತೀರಾ? ಆರ್ಗ್ಯಾನಿಕ್ ಯೂಸ್ ಮಾಡ್ತೀರಾ ಸ್ವಲ್ಪ ಆ ಥರ?
ಹಾ, ಆಲ್ಮೋಸ್ಟ್ ಆರ್ಗ್ಯಾನಿಕ್ ಸರ್. ನಂಗೆ ಗೊತ್ತಿದ್ದವರು ತೋಟಗಳೇ ಒಂದ್ ಇಬ್ರು ಮೂರು ಜನ ತೋಟ ಇದೆ, ಅವ್ರ ಹತ್ರ ಕಲೆಕ್ಟ್ ಮಾಡ್ಕೋತೀನಿ.
ಹ್ಞೂ ಹ್ಞೂ ಓಕೆ
ಮತ್ತೆ ಇನ್ ಕೆಲವು ಅಂಶಗಳೆಲ್ಲ ನಾನು ನಮ್ಮ ಅದೇ ಊರಲ್ಲಿ ಅಜ್ಜಿ ಮನೆಯಲ್ಲಿ ಸಿಗುತ್ತೆ, ಅಲ್ಲಿಂದ ತರಿಸಿ ಮಾಡ್ತೀವಿ ಸರ್.
ಹಾಂ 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 ಓಕೆ, ಆ್ಯಕ್ಚುಲಿ ನಿಮ್ಮದು ನೇಟಿವ್ ಯಾವ ಪ್ಲೇಸ್ ಅಂದರೆ?
ನಮ್ದು ಪ್ರಾಪರ್ ನಾವು ಕುಂದಾಪುರ ಸರ್, ಇರೋದಿಲ್ಲ ದಾವಣಗೆರೆಯಲ್ಲಿ.
ಓಕೆ, ಹಾಂ ಓಕೆ. ಆನ್ಲೈನು ಆಫ್ಲೈನ್ ಅಂದರೆ ನಿಮಗೆ ಗೋವಾ ಪರಿಚಯ ಇರೋರಿಗೆ ಮಾತ್ರ ಕೊಡ್ತೀರಾ ಅಥವಾ ಕಾಂಟ್ಯಾಕ್ಟ್ ಯಾವ ಥರ ಇದೆ, ಹೇಗೆ?
ಹಾ, ಕಾಂಟ್ಯಾಕ್ಟ್ಸ್ ಹೇಗೆ ಬರುತ್ತೆ ಹಾಗೆ ಸರ್.
ಹ್ಞೂ
ಇವಾಗೆಲ್ಲ ವಾಟ್ಸಪ್ ಆಗೋಕ್ ಹೋಗಿ ಎಲ್ಲರಿಗೂ ಗ್ರೂಪಲ್ಲಿ ಈಗ ನಮ್ಮ ಮನೇಲಿ ಈ ತರ ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅವರು ಆರ್ಡರ್ ಮಾಡ್ತಾರೆ.
ಓಕೆ.
ಆ, ಬೆಂಗಳೂರು ಮತ್ತೆ ಇದು ಫಾರಿನ್ಗೂ ಎಲ್ಲ ಕಳಿಸಿದ್ದೀನಿ ಸರ್, ಮಸಾಲೆ ಪುಡಿಗಳು, ಉಪ್ಪಿನಕಾಯಿ ಎಲ್ಲ.
ಹಾಂ ಓಕೆ. ನಿಮಗೆ ಮಿನಿಮಮ್ ಯಾರು ಔಟ್ಸೈಡ್ ಕೇಳಿದ್ರೆ ಯಾವ ಥರ ಆರ್ಡ್ರ್ ಕೊಡ್ತಾರೆ? ನೀವು ಯಾವ ಥರ ಆದರೆ ಕಳಿಸ್ಲಿಕ್ಕಾಗುತ್ತೆ? ಮಿನಿಮಮ್ ಎಷ್ಟು ಪರ್ಸೆ?
ಸರ್ ಮಿನಿಮಮ್ ಅಂದ್ರೆ ಹಾಫ್ ಕೆ ಜಿ ಆರ್ಡ್ರ್, ಹಾಫಿಂದ ಒಂದು ಕೆ ಜಿ ಅಂತ ಹೇಳ್ತೀನಿ, ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗತ್ತೆ.
ಓಕೆ,
ಮತ್ತೆ ಹೊರಗಡೆದು courier charge extra sir, postal charges extra ಮಾಡ್ತೀವಿ ಸರ್.
extra. Okay, minimum ಅರ್ಧ ಕೆ ಜಿ ಮತ್ತು ಕೊರಿಯರ್ ಚಾರ್ಜಸ್ ಇರಬೇಕು.
ಹಾಂ, ಕೊರಿಯರ್ ಚಾರ್ಜ್ ಆಡಾನ ಇರುತ್ತೆ ಸರ್.
ಹಾಂ ಓಕೆ ಮೇಡಮ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
Nine double eight zero one zero two four two eight sir.
Okay okay.
ಉಪ್ಪು ಬೆಲ್ಲ ಹಾಕಿದ್ರೆ ರಸಮ್ ಆಗತ್ತೆ. ಇದು ದೋಸೆ ಮೇಲೆ ಹಾಕೋಣ, ಓಪನ್ ದೋಸೆ ಪುಡಿ, ಇದು ಪುಳಿಯೋಗರೆ ಪುಡಿ.
ದೋಸೆ ಅಂದರೆ ಒಂದು ಮಸಾಲೆ ದೋಸೆ ಮಾಡುವಾಗ ಮೇಲೆ ಹಾಕ್ತಾರಲ್ಲ ಆ ಥರನಾ?
ಹಾ, ದೋಸೆ ಮೇಲೆ ಪುಡಿ ಹಾಕ್ತಾರಲ್ಲ ಅದು.
ಓಕೆ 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 ಮೇಡಮ್, ಕಷಾಯ ಪುಡಿ ಅಂತಿದೆಯಲ್ಲ, ಅದು ಏನಕ್ಕೆ ಯೂಸ್ ಆಗುತ್ತೆ, ಯಾವ ಥರ ಬಳಸೋದು ಅದು?
ಅದು ನೀರಿಗೆ ಹಾಕಿ ಕುದಿಸಿದ್ರೆ ಆಯ್ತು ಸರ್. ನೆಗಡಿ, ಕೆಮ್ಮು, ತಲೆನೋವು ಪ್ರತಿಯೊಂದಕ್ಕೂ ಪುಡಿ ಹಾಕಿ ಅಷ್ಟೇ.
ಪೌಡ್ರ್ ಹಾಕೋದಷ್ಟೇ, ಬೇರೆ ಇನ್ನೇನು ಹಾಕಂಗಿಲ್ಲ?
ನೀವು ಹಾಲು ಬೇಕಾದ್ರೂ ಹಾಕೊಬೋದು, ಹಾಲು ಬೆಲ್ಲನಾರು ಹಾಕೋಬೋದು, ಇಲ್ಲ ನೀರನ್ನೇ ಹಂಗೆ ಬಿಸಿ ಡಿಕಾಕ್ಷನ್ ಟೈಪ್ ತಗೋತಾರಲ್ಲ ಹಾಗಾರು ತಗೋಬೋದು.
ಓಕೆ ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಇದು ಮೆಂತೆ ಹಿಟ್ಟು ಮೇಡಮ್?
ಮೆಂತೆ ಹಿಟ್ಟು ಅದೇ ಅನ್ನಲ್ಲ ಸರ್, ಬೇಳೆ, ಕಾಳು, ಕಾಳು ಮೆಣಸು.
ಅಲ್ಲಲ್ಲ, ಏನಕ್ಕೆ ಬಳಸ್ಲಿಕ್ಕೆ ಅದು?
ಇದು ಈ ಸಣ್ಣ ಮಕ್ಳಿಗೆ ಬೇಳೆಗಳು ಸಾರು ಹುಳಿ ಎಲ್ಲ ತಿನ್ನಲ್ಲ ಅಲ್ಲ, ಈ ಜ್ವರ ಬಂದಾಗ ಬಾಯಿ ರುಚಿ ಇರಲ್ಲ, ಈ ವಯಸ್ಸಾದವ್ರಿಗೂ ತಿಂದ್ರೆ ಜೀರ್ಣ ಬರಲ್ಲ.
ಹ್ಞೂ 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 ಓಕೆ ಓಕೆ
ಇದು ಚೆನ್ನಾಗಿ ಬೇಳೆನ ಹುರಿದು ಪುಡಿ ಮಾಡಿರ್ತೀವಲ್ಲ, ಅನ್ನಕ್ಕೆ ಹಾಕಿ ಕಲ್ಸಿ ತಿನ್ನಕ್ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಹಾಸ್ಟೆಲ್ ಅಲ್ಲಿರೋ ಮಕ್ಳಿಗೆ ಎಲ್ಲಾ ತರ ಬೇಳೆನೂ ದೇಹಕ್ಕೆ ಹೋದಂಗೆ.
ಓಕೆ ಹ್ಞೂ ಓಕೆ ಮೇಡಮ್, ನಿಮ್ಮಲ್ಲಿ ಏನು ಈ ಹೋಮ್ ಪ್ರಾಡಕ್ಟ್ಗಳು ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ನಮಗೆ ವೀಕ್ಷಕರಿಗೆ ಎಲ್ಲ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದೀರಾ. ಹಾಗೆ ಇದನ್ನು ಯಾವ್ಯಾವ ಥರ ಬಳಸಬೇಕು, ಯಾವ್ಯಾವ ಥರ ನೀವು ರೆಡಿ ಮಾಡ್ತೀರಾ ಅದ್ರ ಬಗ್ಗೆ ನಾವು ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ. ನಮಸ್ಕಾರ ಮೇಡಮ್, thank you.
ತುಂಬಾ thank you sir.